ಮೊದಲ ಪಾಣಿಪತ್ ಕದನವು 1526ರಲ್ಲಿ ನಡೆಯಿತು. ಮೊದಲ ಪಾಣಿಪತ್ ಕದನವು ಏಪ್ರಿಲ್ 21, 1526ರಂದು ಹರಿಯಾಣದ ಪಾಣಿಪತ್ನಲ್ಲಿ ಜಹೀರುದ್ದೀನ್ ಮಹಮ್ಮದ್ ಬಾಬರ್ ಮತ್ತು ಇಬ್ರಾಹಿಂ ಲೋಧಿಯ ನಡುವೆ ನಡೆಯಿತು. ಈ ಯುದ್ಧದಲ್ಲಿ ಬಾಬರ್ನ ಒಟ್ಟು ಸೈನ್ಯ ಸುಮಾರು 12,000 ಆಗಿತ್ತು ಮತ್ತು ಇಬ್ರಾಹಿಂ ಲೋಧಿ ಸುಮಾರು 30ರಿಂದ 40,000 ಮತ್ತು 1,000 ಆನೆಗಳ ಸಕ್ರಿಯ ಸೈನ್ಯವನ್ನು ಹೊಂದಿದ್ದರು. ಪಾಣಿಪತ್ ಯುದ್ಧದಲ್ಲಿ ಬಾಬರ್ ಇಬ್ರಾಹಿಂ ಲೋಧಿಯ ಪಡೆಗಳ ವಿರುದ್ಧ ಫಿರಂಗಿ ಮತ್ತು ಗನ್ ಪೌಡರ್ ಅನ್ನು ಬಳಸಿದನು. ಭಾರತದ ಭೂಮಿಯಲ್ಲಿ ಫಿರಂಗಿ ಮತ್ತು ಗನ್ ಪೌಡರ್ ಅನ್ನು ಬಳಸಿದ್ದು ಇದೇ ಮೊದಲು. ಈ ಯುದ್ಧದಲ್ಲಿ ಬಾಬರ್ ತುಳುಗ್ಮಾ ಮತ್ತು ಅರಬಾ ತಂತ್ರಗಳನ್ನು ಬಳಸಿದನು. ಇದರಲ್ಲಿ ಬಾಬರ್ ತನ್ನ ಸೈನ್ಯವನ್ನ ನಾಲ್ಕು ಭಾಗಗಳಾಗಿ ವಿಂಗಡಿಸಿದನು ಮತ್ತು ಎಲ್ಲಾ ಕಡೆಯಿಂದ ತನ್ನ ಶತ್ರುಗಳನ್ನು ಸುತ್ತುವರೆದನು. ಈ ಯುದ್ಧದಲ್ಲಿ ಬಾಬರ್ ಇಬ್ರಾಹಿಂ ಲೋಧಿಯನ್ನ ಸೋಲಿಸಿ ಅವನನ್ನ ಕೊಂದನು. ಹೀಗಾಗಿ ಲೋಧಿ ರಾಜ್ಯವಂಶವು ಇದರಿಂದ ಕೊನೆಗೊಂಡಿತು ಮತ್ತು ಭಾರತದಲ್ಲಿ ಮೊಘಲ್ ಸಾಮ್ರಾಜ್ಯದ ಉದಯವಾಯಿತು.